ಎಲ್ರಿಗೂ ನಮಸ್ಕಾರ, ನಾನು ಅಶ್ವಿನಿ. ಇವತ್ತು ಬಂದುಬಿಟ್ಟು ನಾನು ನುಗ್ಗೆಕಾಯಿ ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಇದು ತುಂಬ ಹೆಲ್ದಿಯಾಗಿರುತ್ತೆ ಸೊಪ್ಪು ಸಾರು ಅಂದರೆ. ನಮ್ಮ ಮಕ್ಕಳಿಗೆ ಹಂಗೆ ಸೊಪ್ಪು ತಿನ್ನೋಕ್ಕೆ ಕೊಟ್ಟರೆ ಯಾವುದೂ ತಿನ್ನಲ್ಲ. ಈ ಥರ ಸೊಪ್ಪಿನ ಸಾರು ಆಮೇಲೆ ತರಕಾರಿ ಪಲ್ಯಗಳನ್ನ ಮಾಡ್ತಾಯಿದ್ರೆ ಮಕ್ಕಳು ಆರೋಗ್ಯವಾಗಿರ್ತಾರೆ, ಹಾಗೆ ಹೆಲ್ದಿ ಕೂಡ ಆಗಿರ್ತಾರೆ. ಶುಗರ್ ಇದ್ದವ್ರು ಕೂಡ ಇದು ತುಂಬ ಉಪಯೋಗ ಆಗುತ್ತೆ ಸೊಪ್ಪು. ಈ ಥರ ಸಾಂಬಾರು ಮಾಡಿದ್ರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಸೊ ಪ್ಲೀಸ್ ಕಮೆಂಟ್ ಮಾಡಿ. ನಾನು ನುಗ್ಗೆ ಸೊಪ್ಪು ಈ ಥರ ಬಿಡಿಸ್ಕೊಂಡ್ಬಿಟ್ಟು ನೀಟಾಗಿ ತೊಳೆದಿಟ್ಕೋತೀನಿ. ಇವಾಗ ಕುಕ್ಕರಲ್ಲಿ ನಾನು ಹೆಸರುಬೇಳೆ ಎರಡು ಅಂದರೆ ಎರಡು ಕಪ್ ಆಗುವಷ್ಟು ನಾನು ಹೆಸರುಬೇಳೆ ತೊಗೊಂಡು ಅದನ್ನ ನೀಟಾಗಿ ತೊಳ್ಕೊತಿದ್ದೀನಿ. ಸೊ ಇದಕ್ಕೆ ಟೇಸ್ಟಿ ಅಂದರೆ ಹೆಸರುಬೇಳೆ ಸೊಪ್ಪು ಸಾರು ಅಂದರೆ ತುಂಬ ಮುದ್ದೇಲಿ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನಿಮ್ಮ ಹತ್ರ ತೊಗರಿಬೇಳೆ ಈ ಥರ ಬೇಳೆಗಳನ್ನು ಯೂಸ್ ಮಾಡ್ಕೋಬೋದು. ಅದರಲ್ಲೂ ಇದು ಹೆಸರುಬೇಳೆ ಅಂದರೆ ಸಾಂಬಾರು ಚೆನ್ನಾಗಿ ಬರುತ್ತೆ. ಬೇಳೆಗೆ ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ. ಸೊ ಇದಕ್ಕೆ ನಾನು ಮೇಲ್ಗಡೆ ಅಂತೂ ಕಟ್ ಮಾಡಿಬಿಟ್ಟು ಪ್ಲಸ್ ಆಕಾರದಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಈ ಥರ ಕಟ್ ಮಾಡೋದ್ರಿಂದ ಸಿಪ್ಪೆ ತುಂಬ ಚೆನ್ನಾಗಿ ಓಪನ್ ಆಗಿ ಬರುತ್ತೆ. ನಾನು ಎರಡು ವಿಸಿಲ್ ಹಾಕಿದ್ದೆ, ನೋಡಿ ಹೆಂಗೆ ಬಂದಿದೆ ಅಂತ. ಸಿಪ್ಪೆನೇ ಬೇರೆ ಥರ ಬಂದಿದೆ. ಇವಾಗ ಸಿಪ್ಪೆ ತೆಗೆದ್ಬಿಟ್ಟು ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ ಅಂತೇಳಿ. ಸೊ ಇದಾದಮೇಲೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡೋಕೆ ಇಡ್ತಾಯಿದ್ದೀನಿ. ಎರಡು ಸ್ಪೂನ್ ಆಗುವಷ್ಟು ನಾನು ಎಣ್ಣೆ ತಗೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ, ಹಾಗೆ ಸಾಸಿವೆ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡಿರೋ ಕೂಡ ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದಾದಮೇಲೆ ಒಣ ಕೊಬ್ಬರಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ನಾನು ಅರ್ಶಿನ ಪುಡಿ ಹಾಗೆ ಮಸಾಲೆ ಕೂಡ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನುಗ್ಗೆ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಇದು ಒಂದೊಂದು ಕಡೆ ಸಿಗುತ್ತೆ, ಸಿಗಲ್ಲ. ಸೊ ಸಿಗದೇ ಇರುವಾಗ ನಾವು ನುಗ್ಗೆ ಸೊಪ್ಪು ಹೇಗೆ ಯೂಸ್ ಮಾಡ್ಕೋಬೋದು ಇದು ಅಂತ ಇದ್ರದ್ದು ಒಂದು ವೀಡಿಯೋ ಕೂಡ ಮಾಡಿ ಹಾಕ್ತೀನಿ. ಇವಾಗ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಶುಗರ್ ಬರ್ತಾಯಿದೆ. ಬರೋಕ್ಕಿಂತ ಮುಂಚೆನೇ ನಾವು ತುಂಬ ಹುಷಾರಾಗಿದ್ದರೆ ಒಳ್ಳೆಯದು. ಸೊ ಒಂದೊಂದು ಜನಕ್ಕೆ ಬಂದಿರುತ್ತೆ ಒಬ್ಬೊಬ್ಬರಿಗೆ, ಹಾಗೆ ಅಂಥವ್ರಿಗೆ ಇದು ತುಂಬ ಎಫೆಕ್ಟ್ ಇರುತ್ತೆ. ಸೊ ಶುಗರ್ ಇದ್ದವರೇ ಮಾತ್ರ ತಿನ್ನಬೇಕು ಅಂತಿಲ್ಲ, ನಾವು ಸ್ವೀಟ್ ತಿಂತಾ ಇರ್ತೀವಿ. ಸೊ ನಾವು ಇವಾಗಲಿಂದನೇ ಸ್ವಲ್ಪ ಈ ಥರ ಸೊಪ್ಪುಗಳು ಆಮೇಲೆ ತರಕಾರಿಗಳು ತಿಂತಾ ಬಂದರೆ ಮುಂದೆ ಬರೋದನ್ನು ಕೂಡ ತಪ್ಪಿಸ್ಬೋದು. ಹಾಗೆ ಮಕ್ಕಳು ಕೂಡ ಯೂಸ್ ಆಗುತ್ತೆ ಮುಂದೆ.
ಸಡನ್ ನಮಗೆ ನಾವು ಯಾವ್ದು ಕೊಟ್ಟರು ತಿನ್ನಲ್ಲ. ಸೊ ನಾವು ಊಟ ಮಾಡೋಕೆ ಕೂತಾಗಲೆಲ್ಲ ನಾವು ಈ ಥರದ್ದೆಲ್ಲ ಮಾಡಿ ಮಾಡಿ ತಿಂತಾ ಇರ್ತಾಯಿದ್ರೆ ತಾನೇ ಆಟೋಮೆಟಿಕ್ಕಾಗಿ ತಿಂತಾ ಇರ್ತಾರೆ. ಸೊ ನೀವು ಕೂಡ ಮಕ್ಕಳಿಗೆ ಈ ಥರದ ತಿಂಡಿಗಳನ್ನ ಮಾಡಿ ನಿಮ್ಮ ಜೊತೆಗೆ ತಿನ್ನಿಸಿ, ರೂಢಿಯಾಗುತ್ತೆ. ಸೊ ಇವಾಗ ಆಗಿದೆ ಇದು. ಇದಕ್ಕೆ ನಾನು ಬೇಳೆ ಸಾಂಬಾರನ್ನ ಕುದಿಸಿರೋದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಹಾಕಿದ ಮೇಲೆ ತುಂಬ ಚೆನ್ನಾಗಿ ತಿರುಗಾಡಬೇಕು. ಸೊ ಇದು ಸಾಂಬಾರು ತುಂಬ ಮುದ್ದೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಬೆಂಗಳೂರಲ್ಲಿ ಫೇಮಸ್ ಆಗಿರೋದು ಇದು ಮುದ್ದೆ ಸೊಪ್ಪು ಸಾರು ಅಂತ. ಉತ್ತರ ಕರ್ನಾಟಕದಲ್ಲಿ ಮುದ್ದೆದು ಸ್ವಲ್ಪ ಇಲ್ಲ, ಇಲ್ಲಿ ಬೆಂಗಳೂರಲ್ಲಿ ಜಾಸ್ತಿ ಮುದ್ದೆ ಸಾಂಬಾರು ಅಂತ ಇರುತ್ತೆ. ಸೊ ಇದು ರೈಸಲ್ಲೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಅವರು ಬಿಸಿ ಅನ್ನ ಆಮೇಲೆ ಸಾಂಬಾರು ಹಾಕ್ಕೊಂಡು ತಿಂದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೀರು ಕೂಡ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಎರಡು ಸ್ಪೂನ್ ಆಗುವಷ್ಟು ನಾನು ಖಾರ ಹಾಕೋತೀನಿ. ಇದಾದಮೇಲೆ ಚೆನ್ನಾಗಿ ಇದು ಕಲಿಸ್ಬಿಟ್ಟು ಒಂದು ಐದು ನಿಮಿಷದಲ್ಲಿ ಲೋ ಐದು ನಿಮಿಷ ಬಿಟ್ಟು ಒಂದು ಲೋ ಫ್ಲೇಮ್ನಲ್ಲಿ ಕುದಿಸ್ಕೋಬೇಕು. ಇವಾಗ ಆಗಿದೆ ಫ್ರೆಂಡ್ಸ್. ಇದು ನೋಡಿ ಹೆಂಗೆ ಬಂದಿದೆ ಅಂತ. ನೀವು ಒಂದ್ಸತಿ ಮುದ್ದೆ ಜೊತೆಗೆ ಟ್ರೈ ಮಾಡಿ. ಆ್ಯಕ್ಚುಲಿ ಉತ್ತರ ಕರ್ನಾಟಕದಲ್ಲಿ ರಾಗಿ ಮುದ್ದೆ ಮಾಡೋದೇ ಇಲ್ಲ. ಸೊ ಇದು ರೈಸಲ್ಲೂ ಕೂಡ ಹಾಕೊಂಡು ತಿನ್ಬೋದು. ಮುದ್ದೆ ಬೇಡ ತಿನ್ನೋಕ್ಕಾಗಲ್ಲ ಅನ್ನೋರು ಕೂಡ ಸಾಂಬಾರು, ಅನ್ನ ಸಾಂಬಾರು ಕೂಡ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಬಿಸಿ ಅನ್ನ ಜೊತೆಗೆ ತಿನ್ನೋಕ್ಕೆ. ನಾನು ಊರಿಗೆಲ್ಲ ಹೋದಾಗಲೆಲ್ಲ ರಾಗಿ ಮುದ್ದೆ ಮಾಡಿಸ್ಕೊತಿರ್ತಾರೆ ನಮ್ಮ ಮನೇಲಿ. ಸೊ ಇದು ಫಸ್ಟ್ ಫಸ್ಟಿಗೆ ರೂಢಿ ಇರಲ್ಲ. ಸೊ ಹೋಗ್ತಾ ಇದು ತಿಂತಾ ಇದ್ದರೆ ಒಂದು ಮುದ್ದೆಗೆ ಹೊಟ್ಟೆ ತುಂಬುತ್ತೆ, ಹಾಗೆ ದೇಹಕ್ಕೂ ತುಂಬ ತಂಪಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thanks for watching.